ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವಸಂಸ್ಥೆಯ ವೇಸಾಕ್ ದಿನದ ಅದ್ದೂರಿ ಆಚರಣೆಯ ಸಂದರ್ಭದಲ್ಲಿ ಸಂಸ್ಕೃತಿ ಸಚಿವಾಲಯವು ವಿಯೆಟ್ನಾಂನಲ್ಲಿ ಮೊದಲ ಬಾರಿಗೆ ಸಾರನಾಥದ ಬುದ್ಧನ ಅವಶೇಷದ ಪ್ರದರ್ಶನವನ್ನು ಆಯೋಜಿಸುತ್ತಿದೆ. ಅಂತಾರಾಷ್ಟ್ರೀಯ ಬೌದ್ಧ ಒಕ್ಕೂಟದ ಸಹಯೋಗದೊಂದಿಗೆ ಈ ಪ್ರದರ್ಶನವನ್ನು ಆಯೋಜಿಸಲಾಗುತ್ತಿದ್ದು, ಈ ಅವಶೇಷವನ್ನು ಇಂದು ಸಾರನಾಥದ ಮುಲಗಂಧ ಕುಟಿ ವಿಹಾರದಿಂದ ವಿದ್ಯುಕ್ತವಾಗಿ ದೆಹಲಿಗೆ ತರಲಾಗುವುದು. ಪ್ರಾರ್ಥನೆ ಮತ್ತು ಧ್ಯಾನಕ್ಕಾಗಿ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗುತ್ತಿದೆ. ನಾಳೆ ಅವಶೇಷವನ್ನು ಹಿರಿಯ ಸನ್ಯಾಸಿಗಳ ಬೆಂಗಾವಲಿನೊಂದಿಗೆ ವಿಶೇಷ ಭಾರತೀಯ ವಾಯುಪಡೆಯ ವಿಮಾನದಲ್ಲಿ ಹೋಚಿ ಮಿನ್ ನಗರಕ್ಕೆ ಸಾಗಿಸಲಾಗುವುದು. ಸಚಿವ ಕಿರಣ್ ರಿಜಿಜು ಮತ್ತು ಅಂತಾರಾಷ್ಟ್ರೀಯ ಬೌದ್ಧ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ when ಶಾಟ್ಸೆ ಕೆನ್ಸೂರ್ ರಿನ್ಪೋಚೆ ಜಂಗ್ಚುಪ್ ಚೋಡೆನ್ ನೇತೃತ್ವದ ಉನ್ನತ ಮಟ್ಟದ ನಿಯೋಗವು ಪ್ರದರ್ಶನ ಸಮಾರಂಭಗಳಲ್ಲಿ ಭಾಗವಹಿಸಲಿದೆ. ಮೇ ಎರಡರಿಂದ ಎಂಟರವರೆಗೆ ಪವಿತ್ರ ಅವಶೇಷವನ್ನು ವಿದ್ಯುಕ್ತವಾಗಿ ಪ್ರಸ್ತಾಪಿಸಿ ಪೂಜಿಸಲಾಗುವುದು.